ನಾಳೆ ಬೆಳಿಗ್ಗೆ 7 ಗಂಟೆಗೆ ಉಡುಪಿನಲ್ಲಿ ಪೇಜಾವರ ಶ್ರೀಗಳ ಒಂದು ಕಾರ್ಯಕ್ರಮ. ಈಗಿರುವಂಥವರು ಬೇರೆಯವ್ರಿಗೆ ಪರ್ಯಾಯ ವ್ಯವಸ್ಥೆ
ಹೊತ್ತಿಗೆ
ಕೊಡ್ತಾ ಇರುವಂಥ ಈ ಶುಭ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಪ್ರತಿ ಸಂದರ್ಭದಲ್ಲೂ ನಾನು ಹೋಗ್ತೇನೆ. ಅದರಂತೆ ಇವತ್ತು ಹೋಗ್ಬಿಟ್ಟು ನಾನು ಉಡುಪಿನಲ್ಲಿ ಹಾಲ್ಟ್ ಮಾಡಿ ಬೆಳಿಗ್ಗೆ 7 ಗಂಟೆಗೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಧ್ಯಾಹ್ನ ವಾಪಸ್ ಇಲ್ಲಿಗೆ ಬರ್ತೇನೆ.
ಪರ್ಯಾಯಕ್ಕೆ ಇನ್ನೂ ಸರ್ಕಾರ ಅನುದಾನವನ್ನು ಬಿಡುಗಡೆ ಮಾಡಿಲ್ಲ 10 ಕೋಟಿ ರೂಪಾಯಿ ಅಂತ ಹೇಳಿ.
ಗೊತ್ತಿಲ್ಲಪ್ಪ, ವಿಚಾರಿಸ್ತೇನೆ, ನೋಡೋಣ. ಮಾಡದೇ ಇದ್ದರೆ ನಾವು ಪ್ರತಿ ಸಾರಿ ಕೊಡೋ ರೀತಿ ಹಣ ಬಿಡುಗಡೆ ಮಾಡಬೇಕು ಅಂತ ಮುಖ್ಯಮಂತ್ರಿಗಳು ಒತ್ತಾಯ ಮಾಡಿ.
ಸರ್
ಸರ್, ಹಾಗೆ ಯತೀಂದ್ರ ಸಿದ್ದರಾಮಯ್ಯ ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಯತೀಂದ್ರ ಸಿದ್ದರಾಮಯ್ಯ ಅವರು
ಲೋಕಸಭಾ ಚುನಾವಣೆಯಲ್ಲಿ ಗೆದ್ರೆ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ 5 ವರ್ಷ ಪೂರೈಸ್ತಾರೆ ಅಂತ.
ಪೂರ್ಣಾವಧಿ ಸಿಎಂ ಆಗಿ.
ಒಳ್ಳೆಯದಾಗಲಿ ಅವರು.
ಪ್ರಧಾನಿಯವರ ಬಗ್ಗೆ ಸರ್,
ಸರ್ ಸರ್ ಪ್ರಧಾನಿಯವ್ರ ಬಗ್ಗೆ ಒಂದು ಟ್ವೀಟ್ ಮಾಡಿದ್ದಾರೆ ಸರ್. ಪ್ರಧಾನಿಗಳು ನಿದ್ದೆ ಮಾಡ್ತಾರೆ, ಪ್ರಧಾನಿಗಳು ನಿದ್ದೆ ಮಾಡ್ತಾರೆ ಅಂತ ಸಿದ್ದರಾಮಯ್ಯ.
ಮುಖ್ಯಮಂತ್ರಿಗಳು ಟ್ವೀಟ್ ಮಾಡಿದ್ದಾರೆ.
ಇದನ್ನು ಸಿದ್ದರಾಮಯ್ಯನಂಥ ಒಬ್ಬ ಮುಖ್ಯಮಂತ್ರಿ ಈ ಮೂರ್ಖತೆಯ ಮಾತನಾಡೋದ್ರ ಮೂಲಕ ಅವರು ಬೇಜವಾಬ್ದಾರಿ ಮುಖ್ಯಮಂತ್ರಿ ಅನ್ನೋದನ್ನು ಸಾಬೀತು ಮಾಡಿದ್ದಾರೆ. ಬಹುಶಃ ಇಡೀ ವಿಶ್ವವೇ ಕೊಂಡಾಡ್ತಾ ಇರುವಂಥ ಪ್ರಧಾನಿ ನರೇಂದ್ರ ಮೋದಿಜಿಯವರು ಅವರ ಅಧಿಕಾರ ವಹಿಸ್ಕೊಂಡಾಗಲಿಂದ ಇವತ್ತಿನ ಒಂದು ದಿನ ರಜವನ್ನು ತಗೊಳ್ಳದೇನೆ ಕೆಲಸ ಮಾಡ್ತಿರ್ಬೇಕಾದ್ರೆ ಅಂಥ ವ್ಯಕ್ತಿ ಬಗ್ಗೆ ಈ ಥರ ಹಗುರವಾದ ಟೀಕೆ ಮಾಡೋದ್ರಿಂದ ಅವ್ರಿಗೆ ಶೋಭೆ ತರೋದಿಲ್ಲ. ಈ ಥರ ಹೇಳಿಕೆಯನ್ನು ಇನ್ನಾದರೂ ನಿಲ್ಲಿಸಿ ಈ ಹೇಳಿಕೆ ಬಗ್ಗೆ ಅವರು ಕ್ಷಮೆಯನ್ನು.